ಸರ್, ಎಲ್ರಿಗೂ ನಮಸ್ಕಾರ. ನಾನು ನನ್ನ ಹೆಸರು ಭರತ್, ಬಂಗಾರಪೇಟೆ ನಂದು. ತಮಗೆಲ್ರಿಗೂ ಗೊತ್ತಿದೆ, ನಾನು ಹೊಂಬೆಳಕು ಕಟ್ಟಡ ಕಾರ್ಮಿಕರ ಸಂಘದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಕಾರ್ಮಿಕರಿಗೋಸ್ಕರ ಸುಮಾರು ವರ್ಷಗಳಿಂದ ನಾನು ನಮ್ಮ ಸದಸ್ಯರೆಲ್ಲ ಸೇರ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಆ ಕೆಲಸದ ಜೊತೆಯಲ್ಲಿ ಯುಗಾದಿ ಹಬ್ಬಕ್ಕೆ, ಯುಗಾದಿ ಹಬ್ಬ ಅಂದರೆ ತಮಗೆಲ್ರಿಗೂ ಗೊತ್ತಿದೆ, mutton chicken ಎಲ್ರಿಗೂ ಕೂಡ ಎಲ್ಲರ ಮನೆಗಳಲ್ಲಿ ಮಾಡ್ತಕ್ಕಂಥದ್ದು. ಆ ಟೈಮಲ್ಲಿ ಏನಾಗುತ್ತೆ, ಈಗ ಈ ದರ ಬಂದು ಹೆಚ್ಚಳ ಆಗತ್ತೆ. ಮಾಮೂಲಿ ಏಳ್ನೂರು ರೂಪಾಯಿ ಆರುನೂರ ಎಂಬತ್ತು ರೂಪಾಯಿ ಇದ್ದರೆ mutton ಈ ಯುಗಾದಿ ಟೈಮಲ್ಲಿ ಒಂಬೈನೂರವರೆಗೂ ತಲುಪತ್ತೆ ಏಳ್ನೂರು ರೂಪಾಯಿಂದ. ಸೊ ಆ ಮತ್ತು chicken ಅಷ್ಟೇ ನೂರೈವತ್ತು ರೂಪಾಯಿ ನೂರ ಅರವತ್ತು ರೂಪಾಯಿ ಇದ್ದರೆ ಇನ್ನೂರು ಇನ್ನೂರ ಇಪ್ಪತ್ತು ರೂಪಾಯಿವರೆಗೂ ತಲುಪತ್ತೆ. ಸೊ ಅಂಥ ಟೈಮಲ್ಲಿ ಖರೀದಿ ಮಾಡೋದು ಸ್ವಲ್ಪ, ಅಂದರೆ ನಮ್ಮ ಸಂಘನೇ ಕಟ್ಟಡ ಕಾರ್ಮಿಕರ ಸಂಘ, ಇದರಲ್ಲಿ ಇರೋದೆಲ್ಲ ಕಟ್ಟಡ ಕಾರ್ಮಿಕರು, ಅಂಥವ್ರಿಗೆ ಬರ್ಡನ್ ಆಗತ್ತೆ, ಹೊಡೆತ ಆಗತ್ತೆ ಅಂತೇಳಿ ಮುಂಗಡವಾಗಿ ಒಂದು ಸ್ವಲ್ಪ ಸ್ವಲ್ಪ ಹಣ ಕೂಡಿಟ್ಕೊಂಡು ಈ ಅಂಗಡಿಯವ್ರಿಗೆ ಕೊಟ್ಟಿಟ್ಟು ಆ ಯುಗಾದಿ ಟೈಮಲ್ಲಿ ಹೋಲ್ಸೇಲ್ ದರದಲ್ಲಿ ಪಡ್ಕೊಳ್ಳೋಕ್ಕೆ ಒಂದು ಯೋಜನೆಯನ್ನು ಮಾಡಿ, ಅಂದರೆ ನಾವು ನಮ್ಮ ಸಂಘದಲ್ಲಿರ್ತಕ್ಕಂಥ ಸದಸ್ಯರಿಗೆ, ನಮ್ಮ ಬಂಧು ಬಳಗಕ್ಕೆ ನಾವು ಸೇರಿಕೊಂಡು ಮಾಡಿರೋದು. ಸೊ ಇದು ಏನಾಯ್ತು, ಈ ವರ್ಷ ಭಾನುವಾರ ಬಂತು ಹಬ್ಬ, ಸೋಮವಾರ ಬಂತು, ಮಂಗಳವಾರ ಬಂತು, ಕಂಟಿನ್ಯೂ ಮೂರು ದಿವಸ ಬಂದಿರೋದ್ರಿಂದ ನಮ್ಮಲ್ಲೇ ಗೊಂದಲ, ಜನಕ್ಕೂ ಗೊಂದಲ, ಅಂಗಡಿಯವ್ರಿಗೂ ಗೊಂದ ಗೊಂದಲ. ನಾವೇನು ಟೋಕನ್ ಇಶ್ಯೂ ಮಾಡಿದ್ವಿ ಈಗ mutton chicken ತಗೊಳಕ್ಕೆ, ಅಧಿಕೃತವಾಗಿ ಏನಾದರೂ ಇರಬೇಕಲ್ಲ, ಅವ್ರು ಹೋಗಿ ಬಾಯಿ ಮಾತಲ್ಲಿ ಹೇಳಿದ್ರೆ ಕೊಡಲ್ಲ ಅಂಗಡಿಯವರು, ಒಂದು ಟೋಕನ್ ರೀತಿಯಲ್ಲಿ ಕೊಟ್ರೇ ಅವ್ರು ಕೊಡೋದು. ಸೊ ಅಂಥ ಟೈಮಲ್ಲಿ ಇವರು ಹೋದಾಗ ಸೋಮವಾರ ಹೋಗ್ಬೇಕಾಗಿರೋರು ಭಾನುವಾರ ಹೋಗ್ಬೇಕಾಗಿರೋರು ಒಟ್ಟಿಗೆ ಮಂಗಳವಾರ ಹೋದಂಗಿದೆ ನನ್ನ ಮಾಹಿತಿ ಪ್ರಕಾರ. ಸೋಮವಾರ ಹೋಗಿಲ್ಲ, ಕೆಲವು ನಮ್ಮಲ್ಲಿ ಯಾರೋ ಹಿಂದೂಗಳು ಸೋಮವಾರದಲ್ಲಿ ತಿನ್ನಲ್ಲ. ಸೊ ಅಂಥವ್ರು ಟೋಕನ್ ಹಾಕ್ಕೊಂಡಿದ್ರು ಸೋಮವಾರಕ್ಕೆ ನಾವು ಹೋಗ್ತೀವಿ ಅಂತ, ನಮಗೂ ಮಾಹಿತಿ ಕೊಟ್ಟಿಲ್ಲ, ಅಂಗಡಿಯವ್ರಿಗೂ ಮಾಹಿತಿ ಕೊಟ್ಟಿಲ್ಲ, ಮನೇಲಿ ಇದ್ಬಿಟ್ಟವ್ರೆ. ಮಂಗಳವಾರ ಒಟ್ಟಿಗೆ ಹೋದಾಗ ಅವನಿಗೂ ಸ್ವಲ್ಪ ಟೈಮ್ ಬೇಕಲ್ಲ ಪಾಪ, ಯಾರಿಗೆ, ಅಂಗಡಿಯವ್ರಿಗೂ. ಈಗ ಹತ್ತು ಜನಕ್ಕೆ ಕಟ್ ಮಾಡೋದಕ್ಕೆ ಒಂದು ಒನ್ ಅವರ್ ಅಂದರೆ ಇಪ್ಪತ್ತು ಜನಕ್ಕೆ ಟೂ ಅವರ್ಸ್ ಆಗುತ್ತೆ, ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು. ಅಂಥ ಟೈಮಲ್ಲಿ ನೀವು ಹತ್ತು ಜನ ಬರ್ತಾರೆ ಅಂತ ಅವ್ನು ಸೆಟಪ್ ಮಾಡಿ ಇಟ್ಟಿರ್ತಾನೆ, ಇಪ್ಪತ್ತು ಇಪ್ಪತ್ತೈದು ಜನ ಬಂದಾಗ ಅವನಿಗೂ ಸ್ವಲ್ಪ ಟೈಮ್ ಹಿಡಿಸಿರುತ್ತೆ. ಟೈಮ್ ಹಿಡಿಸಿದಾಗ ಅವ್ರು ಹೇಳಿದ್ದಾರೆ, ಭರತ್ ಅವ್ರು ಹೇಳಿದ್ರೆ ಮತ್ತೆ ನಾನು ಕೊಡ್ತೀನಿ, ಈಗ ನನಗೆ ಎಷ್ಟು ಕೊಟ್ಟಿದ್ರು ಅದು ಅಷ್ಟನ್ನು ನಾನು ಎಷ್ಟು ಹೇಳಿದ್ರು ಅಷ್ಟನ್ನು ಕೊಟ್ಟಿದ್ದೀನಿ, ಒಂದು ಕಾಲು ಹೇಳಿದ್ರೆ ಅವ್ರು ಇನ್ನೂ ಎಷ್ಟು ಹೇಳಿದ್ರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಸಮಯ ಏನಾಗಿದೆ, ಇವರು ಗೊಂದಲ ಸೃಷ್ಟಿ ಮಾಡೋದಕ್ಕೋಸ್ಕರ ಇಷ್ಟು ಜನಕ್ಕೆ ಸಿಕ್ಕಿಲ್ಲ, ಇಷ್ಟು ಸಾವಿರ ಜನಕ್ಕೆ ಸಿಕ್ಕಿಲ್ಲ, ಮೋಸ ಮಾಡ್ಬಿಟ್ಟಿದ್ದಾರೆ, ಊರು ಬಿಟ್ಬಿಟ್ಟಿದ್ದಾರೆ, ಸ್ವಿಚ್ ಆಫ್ ಆಗಿದೆ ಅಂತೆಲ್ಲ ಹೇಳಿ ಸುಳ್ಳು ಪ್ರಚಾರ, ಅಪಪ್ರಚಾರ ಮಾಡಿ ನನ್ನ ಮಾನ ಹಾನಿ ಮಾಡಬೇಕು, ನನಗೆ ಸಮಾಜದಲ್ಲಿರ್ತಕ್ಕಂಥ ಗೌರವನ ಕೆಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಥರ ಮಾಡಿರೋದೇ ಹೊರತು ಅವ್ರು ಹೇಳ್ದಂಗೆ ಸಾವಿರಾರು ಜನಕ್ಕೆ ನಾನು ಮೋಸನೂ ಮಾಡಿಲ್ಲ. ಸಾವಿರಾರು ಜನಕ್ಕೆ ಅದು ಸತ್ಯಕ್ಕೆ ದೂರವಾದಂಥ ವಿಚಾರ. ಅದು ಏನು ತಮಾಷೆ ಅಲ್ಲ ಇದು. ಒಂಬತ್ತು ಸಾವಿರ ಜನ ಅಂದರೆ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗೋದು ಬಂಗಾರಪೇಟೆಯಲ್ಲಿ. ಇಷ್ಟೊತ್ತಿಗೆ ಜನಸಾಗರ ತುಂಬೋಗೋದಿಲ್ಲ ಆಫೀಸ್ ಹತ್ರ. ಆಫೀಸ್ ಟೌನಲ್ಲಿ ಇರ್ತಕ್ಕಂಥ ಆಫೀಸ್ ನಂದು ಒಂಬತ್ತು ವರ್ಷದ ಆಫೀಸು, ಅಥವಾ ಮನೆ ಹತ್ರ ಸೇರ್ಬಿಡ್ಬೇಕಾಗಿತ್ತು. ಎಲ್ಲೋ ಒಂದು ಕಡೆ ನಾನು ನಾಲ್ಕೈದು ಕಡೆ ವ್ಯಾಪಾರ ಮಾಡೋ ಜಾಗದಲ್ಲಿ ಎಲ್ಲೋ ಒಂದು ಕಡೆ ಜನ ಸೇರಬೇಕಾಗಿತ್ತು. ಮತ್ತು ಈ ದೇಶದಲ್ಲಿ ಕಾನೂನು ಕೂಡ ಭಾರಿ ಸ್ಟ್ರಾಂಗ್ ಆಗಿದೆ, ಸಂವಿಧಾನ ಭಾರಿ ಸ್ಟ್ರಾಂಗ್ ಆಗಿದೆ. ಅದರ ಅಡಿಯಲ್ಲಿ ಇಷ್ಟೊತ್ತಿಗೆ ನಮ್ಮನ್ನು ಬೇರೆ ಥರ ಕಾನೂನಿನಲ್ಲಿ ಶಿಕ್ಷೆ ಆಗಬೇಕಾಗಿತ್ತು ನಮಗೆ. ಈ ಥರ ಏನಾದರೂ ಅವ್ರು ಹೇಳೋದು ಸತ್ಯ ಆಗಿದ್ರೆ, ಅದರಿಂದ ನಾನು ಹೇಳೋದು ಅದು ಸತ್ಯಕ್ಕೆ ದೂರವಾದಂಥ ಮಾತದು. ದಯವಿಟ್ಟು ಅದನ್ನು ಯಾರು ಕೂಡ ಈ ನಮ್ಮ ಸಂಘದ ಸದಸ್ಯರಾಗ್ಬೋದು, ಸಾರ್ವಜನಿಕರಾಗ್ಬೋದು, ಇದು ಸಂಘ ಬಿಟ್ಟು ಸಾರ್ವಜನಿಕರ ಮಧ್ಯಕ್ಕೆ ತಲುಪಿಬಿಟ್ಟಿದೆ. ಈಗ ನಮ್ಮ ಸಂಘದಲ್ಲಿ ನಡೀತಕ್ಕಂಥ ವಿಚಾರ ನಮ್ಮ ಕುಟುಂಬದ ವಿಚಾರ ಹೋಗಿ ಈಗ ಪಬ್ಲಿಕ್ ಎಲ್ರಿಗೂ ಇಡೀ ರಾಜ್ಯ ತಲುಪಿಬಿಟ್ಟಿದೆ. ಅದರಿಂದ ನಾನು ಹೇಳೋದು, ಯಾರೂ ಕೂಡ ಸಂಘದ ಸದಸ್ಯರಾಗ್ಬೋದು ಅಥವಾ ಸಾರ್ವಜನಿಕರಾಗ್ಬೋದು, ಇದನ್ನು ನಂಬೋದು ಬೇಡ, ನಂಬುವಂಥ ಅವಶ್ಯಕತೆ ಇಲ್ಲ. ಒಂದು ವೇಳೆ ಹಂಗೂ ಏನಾದರೂ ಒಬ್ರಿಗೋ ಇಬ್ರಿಗೋ ನಮ್ಮ ಸಂದ ಸದಸ್ಯ ಸಂಘದ ಸದಸ್ಯರಿಗೋ ಅಥವಾ ಯಾರಿಗಾದ್ರೂ ಒಬ್ರಿಗೆ ಮೋಸ ಆಗಿದ್ರೆ, ಒಂದು ವೇಳೆ ಮಿಸ್ ಆಗಿದ್ರೆ, ಮೋಸ ಅಂತೂ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಮೋಸ ಆಗೂ ಇಲ್ಲ. ಮಿಸ್ ಆಗಿದ್ರೆ ಈಗಲೂ ಕೂಡ ಬಂದರೆ ಕೊಡೋದಕ್ಕೆ ನಾನು ಸಿದ್ಧನಾಗಿದ್ದೀನಿ. ಅಥವಾ ಏನು ನಮ್ಮ ಇವರೊಬ್ರು ಆರೋಪ ಮಾಡಿದ್ದಾರಲ್ಲ ನನ್ನ ಮೇಲೆ, ಅವ್ರೇನಾದರೂ ಆ ಒಂಬತ್ತು ಸಾವಿರ ಜನನ ಕರ್ಕೊಂಬಂದ್ರೆ ಅವ್ರಿಗೂ ಕೂಡ ಕೊಡೋಕ್ಕೆ ರೆಡಿ ಇದ್ದೀನಿ. ಮತ್ತೆ ಆರೋಪ ಮಾಡಿ ಅವ್ರು ಮತ್ತೆ ಕೈ ಖಾಲಿ ಕೈಯಲ್ಲಿ ಹೋಗಿಲ್ಲ, ಅಲ್ಲೇ ನಿಂತು ತಗೊಂಡೋಗಿದ್ದಾರೆ. ಸೊ ಅವ್ರಿಗೂ ಮೋಸ ಆಗಿಲ್ಲ ಅಂತ ಅರ್ಥ. ಅವರು ನಮ್ಮ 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 ಬಂಧು ಬಳಗ, ನಮ್ಮ ಸ್ನೇಹಿತರೇ ಬರ್ತಾರೆ, ನಮ್ಮ ಸ್ನೇಹಿತರ ಸರೌಂಡಿಂಗಲ್ಲೇ ಬಂದ್ಬಿಡ್ತಾರೆ ಅವರು. ಸೊ ಅದರಿಂದ ಯಾರಿಗೂ ಮೋಸ ಆಗಿಲ್ಲ. ಒಂದು ವೇಳೆ ನಾನು ಈಗಲೂ ಹೇಳ್ತಾ ಇದ್ದೀನಿ, ಏನಾದರೂ ಸಾಬೀತೇ ಮಾಡೋದಿದ್ರೆ ಒಂದು ಸವಾಲಾಗಿ ಹೇಳ್ತಾ ಇದ್ದೀನಿ, ನಾನು ಇಷ್ಟೊತ್ತು ಹೇಳಿಲ್ಲ. ಈಗ ನಾವು ಈಗ ಎಲ್ಲ ಎಲ್ಲಿ ಎಷ್ಟು ಅಂತ ತಡ್ಕೊಳಕ್ಕೆ ಸಾಧ್ಯ ಇಲ್ಲ. ಸವಾಲಾಗಿ ಹೇಳ್ತಾ ಇದ್ದೀನಿ, ಒಂಬತ್ತು ಸಾವಿರ ಜನನ ಏನಾದರೂ ಅವ್ರು ಕರ್ಕೊಂಬಂದ್ಬಿಟ್ರೆ ತಲಾ ಎರಡು ಸಾವಿರ ರೂಪಾಯಿ ಬಹುಮಾನ ಕೊಡ್ತೀನಿ ಅವ್ರಿಗೆ. ತಲಾ ಎರಡು ಸಾವಿರ ಬಹುಮಾನ, ಸಾಲ ಸೋಲ ಎಲ್ಲೋ ಮಾಡಿ ತೊಗೊಂಬಂದು ಅವ್ರಿಗೆ ನಾನು ಸೇರ್ಸೋಕ್ಕೆ ಸಿದ್ಧನಾಗಿದ್ದೀನಿ. ದಯವಿಟ್ಟು ಅವ್ರು ಕ್ಲಾರಿಫಿಕೇಶನ್ ಕೊಡಬೇಕು. ಈಗ ನಾನಂತೂ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಈಗ ನನ್ನ ಸಮಾಜದಲ್ಲಿ ನನಗೆ ಮಾನ ಹಾನಿಯಾಗಿದೆ. ಸೊ ನಾನು ಸುಮ್ಮನೆ ಕೂತ್ಕೊಂಡಿರೋಕ್ಕಾಗಲ್ಲ. ಎರಡು ದಿವಸ ಟೈಮ್ ತೊಗೊಳ್ಳಿ ಅವರು. ನಾನಂತೂ ಎರಡು ದಿವಸ ಕಾದು ನೋಡಿದೆ, ಯಾರಾದರೂ ಬರ್ತಾರೇನೋ ಒಂಬತ್ತು ಸಾವಿರ ಜನ ಅಂತ, ಯಾರೂ ಬಂದಿಲ್ಲ. ಅವ್ರು ಒಂದು ಎರಡು ದಿವಸ ಟೈಮ್ ತೊಗೊಳ್ಳಿ, ತಗೊಂಡು ಆ ಒಂಬತ್ತು ಸಾವಿರ ಜನನ ಹುಡುಕ್ಲಿ. ಹುಡುಕಿ ನಿಜವಾಗ್ಲೂ ಅವ್ರು ಕರ್ಕೊಂಬರೋದಿದ್ರೆ ಕರ್ಕೊಂಬರ್ಲಿ, ಇಲ್ಲಾಂದ್ರೆ ದಯವಿಟ್ಟು ನಾನು ಕೂಡ ಕಾನೂನ ಹೋರಾಟ ಮಾಡಬೇಕಾಗತ್ತೆ ಎರಡು ದಿನದ ನಂತರ, ಮಂಗಳವಾರದಿಂದ ಮಂಗಳವಾರವರೆಗೂ ಅವ್ರು ಟೈಮ್ ತೊಗೊಂಡು ಕರ್ಕೊಂಬರೋದಿದ್ರೆ ಒಂಬತ್ತು ಸಾವಿರ ಜನ ಕರ್ಕೊಬರಲಿ. ಇಲ್ಲಾಂದರೆ ಮಂಗಳವಾರದಿಂದ ನಮ್ಮ ತಂಡದ ಜೊತೆ ಮಾತಾಡ್ತಾ ಇದ್ದೀನಿ ನಾನು. ಕಾನೂನು ಹೋರಾಟಕ್ಕೆ ನಾನು ಸಿದ್ಧನಾಗಿದ್ದೀನಿ, ಅವರು ಸಿದ್ಧ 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 ಆಗೋದಕ್ಕೆ ರೆಡಿಯಾಗಲಿ.